ನಮಸ್ತೆ. ಇವತ್ತು ನಾಲ್ಕನೇ ದಿನ ನಮ್ಮ ಮನೆಯಲ್ಲೇ ಮಾಡುವಂತಹ ಎಕ್ಸಸೈಸನ್ನ ತಿಳಿಸ್ಕೊಡೋದು ದಿನ. ಇವತ್ತು ನಾವು ಬೈಸೆಪ್ಸ್ ಅಂದರೆ ನಮ್ಮ ತೋಳಿನ ಮುಂಭಾಗದ ಮಾಂಸಖಂಡದ ಫ್ಯಾಟನ್ನು ಕರಗಿಸಿ ಇದನ್ನು ಹೇಗೆ ಬಲಪಡಿಸ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ಎಕ್ಸಸೈಸನ್ನು ತೋರಿಸ್ಕೊಡ್ತೀನಿ. Okay, number one, alternate dumbbell curl. Number two, both hand dumbbell curl. Exercise number three, alternate hammering curl. Exercise number four, both hand hammering curl. Exercise number five, lateral biceps curl. ನೇರ ಗ್ರಿಪ್ ಹಿಡಿಬೇಕು ಇದನ್ನ. ಶೋಲ್ಡರ್ನ ಟೈಟ್ ಆಗಿ ಇಟ್ಕೊಂಡು ಮೂವ್ಮೆಂಟ್ ಮಾಡಬೇಕು. Exercise number six, concentration dumbbell curl. ಈ ಮೂವ್ಮೆಂಟನ್ನು ಎರಡು ಕೈಯಲ್ಲೂ ಸಹ ಮಾಡಬೇಕು, ಒಂದಾದ ಮೇಲೆ ಮತ್ತೊಂದು ಹಂಗೆ. ಮೊದಲನೇ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಆದಷ್ಟು ಲೈಟ್ ವೇಟ್ನ ಎಕ್ಸಸೈಸ್ ಮಾಡುವಾಗ ಯೂಸ್ ಮಾಡಿ, ಮತ್ತು ಸಾಧ್ಯವಾದಷ್ಟು ಕಮ್ಮಿ ಕೌಂಟ್ಗಳನ್ನ ಪ್ರಾಕ್ಟೀಸ್ ಮಾಡಿ. ದಿನ ದಿನ ದಿನಕ್ಕೆ ವೆಯ್ಟ್ನೂ ಸಹ ಡಂಬಲ್ ವೆಯ್ಟ್ನ ಇನ್ಕ್ರೀಸ್ ಮಾಡ್ಕೊಳ್ಳಿ, ಕೌಂಟನ್ನು ಸಹ ಜಾಸ್ತಿ ಮಾಡ್ಕೊಳ್ಳಿ. ಯಾಕಂತಂದರೆ ಇಲ್ಲಾಂದರೆ ನೆಕ್ಸ್ಟ್ ಡೇ ನಿಮ್ಮ ಕೈಯಲ್ಲಿ ಪೇಯ್ನ್ ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಮತ್ತು ಆಹಾರ ಪದ್ಧತಿಗಳನ್ನು ಗಮನ ಕೊಡಿ. ಯಾಕೆಂದರೆ ಆಹಾರ ಪದ್ಧತಿಯಲ್ಲಿ ಆಚೆ ಈಚೆ ಆದರೆ ನಿಮ್ಮ ಕೊಬ್ಬು ಕರಗುವುದರ ಬದಲು ಹೆಚ್ಚುವ ಸಾಧ್ಯತೆ ಸಹ ಇರುತ್ತೆ. ಹಾಗಾಗಿ ಸ್ವಲ್ಪ ಪ್ರೋಟೀನ್ ಕಂಟೆಂಟ್ ಫುಡ್ಡನ್ನು ತಿನ್ನಿ, ನಮ್ಮ ಕೈ ಆದಷ್ಟು ಸ್ಟ್ರಾಂಗ್ ಆಗುತ್ತೆ ಮತ್ತು ಕೊಬ್ಬು ಕರಗಲಿಕ್ಕೂ ಹೆಲ್ಪ್ ಆಗುತ್ತೆ. ಇನ್ನು ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳಿಕ್ಕೋಸ್ಕರ ನಮ್ಮ ಚಾನಲ್ YUJIR YUKTH ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದ.